ನಾವು ಭಗವಂತನನ್ನು ಪ್ರಾರ್ಥನೆ ಮಾಡ್ತೀವಿ, ಸ್ತೋತ್ರ ಪಾರಾಯಣ ಮಾಡ್ತೀವಿ, ಪೂಜೆ ಮಾಡ್ತೀವಿ. ಇದರೆಲ್ಲರ ಮುಖ್ಯ ಉದ್ದೇಶ ಏನು ಅಂದರೆ, ಯಾವುದೇ ಆಧ್ಯಾತ್ಮಿಕದ ಸಾಧನೆ ಮುಖ್ಯ ಉದ್ದೇಶ ಗುರಿ ನಮ್ಮ ಮನಸ್ಸು. ಮನುಷ್ಯ ಯಾವಾಗ ಆನಂದವಾಗಿರ್ತಾನೆ ಅಂದರೆ ಮನಸ್ಸು ಸಮಸ್ಥಿತಿಯಲ್ಲಿದ್ದಾಗ ಆನಂದವಾಗಿರ್ತಾನೆ. ಅದಕ್ಕೋಸ್ಕರವೇ, ಆ ಸಮಸ್ಥಿತಿಯನ್ನು ಪಡೆಯೋಕ್ಕೋಸ್ಕರವೇ ಇವೆಲ್ಲವನ್ನ ಮಾಡ್ತಾ ಹೋಗ್ತಾ ಇರ್ತೀವಿ. ನಮ್ಮ ಮನಸ್ಸು ಏನಾಗಿದೆ ಅದು ನಾವಾಗಿರ್ತೀವಿ. ನಮ್ಮ ಮನಸ್ಸು ದುಃಖ ಪಟ್ಟರೆ ನಾವು ದುಃಖ ಪಡ್ತೀವಿ. ನಮ್ಮ ಮನಸ್ಸು ಕ್ರೋಧಗೊಂಡ್ರೆ ನಮ್ಮ ಮನಸ್ಸು ನಾವು ಸಿಟ್ಟು ಮಾಡ್ಕೋತೀವಿ. ನಮ್ಮ ಮನಸ್ಸು ಅಲ್ಲೋಲ ಕಲ್ಲೋಲವಾಗಿದ್ದರೆ ನಾವು ಅಲ್ಲೋಲ ಕಲ್ಲೋಲವಾಗ್ತೀವಿ. ಮನಸ್ಸಿಗೆ ರೋಗ ಬಂದರೆ ದೇಹಕ್ಕೆ ರೋಗ ಬರುತ್ತೆ. ಡಾಕ್ಟರ್ಗಳಿದ್ದಾರೆ, ಅವರು ಒಪ್ಕೊಳ್ಳೇಬೇಕು, ಅದು ನಿಜನವೇ. ಮೊದಲು ರೋಗ ಬರೋದು ದೇಹಕ್ಕಲ್ಲ, ಮನಸ್ಸಿನಿಂದನೇ ಬರೋದು. ಮನ ಏವ ಕಾರಣ ಬಂದ ಮೋಕ್ಷಕ್ಕೆ ಎಲ್ಲದಕ್ಕೂ. ಈ ಮನಸ್ಸನ್ನು ಹಿಡಿದಿಡಿದು ಬಹಳ ದುಸ್ತರವಾದಂಥ ಕೆಲಸ. ಅದು ಅಷ್ಟು ಸುಲಭವಾಗಿ ಹೇಳಿದ ಮಾತು ಕೇಳಲ್ಲ. ಆದರೆ ನಮ್ಮ ಜೀವನ ಎಲ್ಲ ನಡೀತಾ ಇರೋದು ಅದ್ರ ಮೇಲೆ. ಇದು ಬಹಳ ವಿಚಿತ್ರ. ಆದರೆ ಅದನ್ನು ಸಮಾಧಾನ ಮಾಡ್ಕೋಬೇಕು. ಅದು ಒಂದು ಗಳಿಗೆ ಇದ್ದಾಗ ಇನ್ನೊಂದು ಗಳಿಗೆ ಇರಲ್ಲ, ಇವತ್ತಿದ್ದಾಗ ನಾಳೆ ಇರಲ್ಲ. ಇಂಥ ಮನಸ್ಸನ್ನು ಇಟ್ಕೊಂಡು ಮನುಷ್ಯ ಸಮಾಧಾನವಾಗಿ ಬದುಕುವುದನ್ನೇ ಆಧ್ಯಾತ್ಮ. That is called as the spirituality. ಇಡೀ ಕೃಷ್ಣ ಭಗವದ್ಗೀತೆಯಲ್ಲಿ ಬೋಧಿಸಿದ್ದು ಕೂಡ ಸಮತ್ವವನ್ನು, ಸಮಾಧಾನವಾಗಿರು, ಸಮಾಧಾನವಾಗಿರು, ಸಮಾಧಾನವಾಗಿರು. ಹೇಳೋದು ಸುಲಭ, ಅದರಲ್ಲಿ ಸ್ವಲ್ಪ ಸಮಾಧಾನವಾಗಿರಲ್ಲ. ಈ ಮನಸ್ಸನ್ನು ಸಮಾಧಾನ ಮಾಡ್ಕೊಳ್ಳೋದೇ ಈ ಪಾರಾಯಣ, ಪೂಜೆ ಎಲ್ಲ ಥರ ಮುಖ್ಯ ಗುರಿ. ಮನಸ್ಸನ್ನು ಸಮಾಧಾನವಾಗಿ ಇಟ್ಕೊಳ್ಳೋದು ಪ್ರಯತ್ನ ಮಾಡ್ತಾ ಮಾಡ್ತಾ ಹೋಗಬೇಕು. ಹಾಗಾಗಿಯೇ ಈ ಲಲಿತಾ ಸಹಸ್ರನಾಮ ಪಾರಾಯಣ ಮುಂತಾದ ಎಲ್ಲವನ್ನು ಮಾಡ್ತಾ ಮಾಡ್ತಾ ಏನಾಗತ್ತೆ ಅಂದರೆ ಮನಸ್ಸು ಒಂದು ಸಮಾಧಾನಕ್ಕೆ ಬರ್ತಾ ಹೋಗುತ್ತೆ. ಅದಕ್ಕೋಸ್ಕರವೇ ಆ ಭಗವಂತ ಅಂತಕ್ಕಂತಹ ತತ್ವವನ್ನು ತಂದು ಮನುಷ್ಯನಿಗೆ ಕೊಟ್ಟು ನಮ್ಮ ಋಷಿಮುನಿಗಳು ಪರಂಪರೆ ಆ ಭಗವತ್ ತತ್ವದಲ್ಲಿ ಹೋಗ್ತಾ ಹೋಗಬೇಕು. ಆಗ ಮನಸ್ಸು ಒಂದು ಹಂತಕ್ಕೆ ಸಮಾಧಾನ ಬರುತ್ತೆ. ಯೋಗಿ ಅಂತ ಕರಿತೀವಿ. ಯಾರು ಯೋಗಿ? ಹಿಮಾಲಯದಲ್ಲಿ ಕೂತ್ಕೊಂಡು ಗಡ್ಡ ಬಿಟ್ಟಿರ್ತಾರಲ್ಲ ಅವರ ಯೋಗಿ. 3 ಮೈಲಿಗೆ ಕಾಣೋ ಹಾಗೆ ವಿಭೂತಿ ಪಟ್ಟೆ ಹಾಕ್ಕೊಂಡು ರುದ್ರಾಕ್ಷಿ ತೊಟ್ಕೊಂಡಿರ್ತಾರಲ್ಲ ಅವರ ಯೋಗಿ. ಅವರು ಯಾರು ಯೋಗಿಗಳಲ್ಲ. ಯೋಗಿ ಆದವನು ಡ್ರೆಸ್ಸಲ್ಲಿ ಇರಬೇಕಾಗಿಲ್ಲ, ಅವನು ಸೂಟು ಬೂಟು ಹಾಕ್ಕೊಂಡಿರ್ಬೋದು, ಒಳ್ಳೆ ಶೇವ್ ಮಾಡ್ಕೊಂಡು ತಲೆ ನೀಟಾಗಿ ಬಾಚ್ಕೊಂಡು ಕಾಸ್ಟ್ಲಿ ಕಾರಲ್ಲಿ BMW ಕಾರಲ್ಲಿ ಓಡಾಡ್ಬೋದು. ಆದರೆ ಯೋಗಿ ಯಾರಾಗ್ತಾರೆ ಅಂತ ಹೇಳಿದ್ರೆ, A person who has an integration of mind and intellect is called as an yogi ಅಂತ ಹೇಳ್ತಾರೆ. ಯಾರಿಗೆ ಮನಸ್ಸು ಮತ್ತು ಬುದ್ಧಿ ಸಮರಸವಾಗಿದೆ ಅವರು ಮಾತ್ರವೇ ಯೋಗಿ. ನಮ್ಮ ಜೀವನದಲ್ಲಿ ಏನಾಗುತ್ತೆ ಅಂದರೆ, ನಮ್ಮ ಬುದ್ಧಿ ಏನೇನೋ ಹೇಳ್ತಾ ಇರುತ್ತೆ, ನಮ್ಮ ಮನಸ್ಸು ಅದನ್ನು ಕೇಳಲ್ಲ. ಎಲ್ಲರದ್ದು ಇದೇ ಪರಿಸ್ಥಿತಿ. ಬುದ್ಧಿ ಯಾವುದು ಸರಿ, ಯಾವುದು ತಪ್ಪು, ಯಾವುದು ಮಾಡಬೇಕು, ಯಾವುದು ಮಾಡಬಾರ್ದು ಅನ್ನೋದನ್ನು ಹೇಳ್ತಾ ಹೋಗುತ್ತೆ. ಆದರೆ ಅದನ್ನು ಕಾರ್ಯಗತ ಮಾಡೋದು ಮನಸ್ಸು. ಆದರೆ ಮನಸ್ಸು ಬುದ್ಧಿ ಹೇಳಿದ ಹಾಗೆ ಕೇಳಲ್ಲ. ಯಾರ ಮನಸ್ಸು ಬುದ್ಧಿ ಹೇಳಿದ ಹಾಗೆ ಕೇಳತ್ತೆ ಅವರೇ ಯೋಗಿಗಳು. ಯಾರ ಮನಸ್ಸು ಬುದ್ಧಿ ಹೇಳತ್ತೆ, ನೋಡು ನಿನಗೆ ಶುಗರ್ ಬರೋ ಚಾನ್ಸಸ್ ಇದೆ, ಸ್ವೀಟ್ ತಿನ್ಬೇಡ ಅಂತ, ಮನಸ್ಸೇ ಇವತ್ತೊಂದಿನ ಆದರೆ ಏನಾಗಲ್ಲ ಬಿಡು, ಏನು ಒಂದಿನಕ್ಕೆ ಶುಗರ್ ಬಂದ್ಬಿಡುತ್ತೆ, ತಿನ್ನಿಸ್ಬಿಡತ್ತೆ. ಬುದ್ಧಿ ಹೇಳ್ತಿರುತ್ತೆ, ಬೇಡ ಬೇಡ, ನೋಡು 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 ಅಂತ ಹೇಳ್ತಿರತ್ತೆ. ಆದರೆ ಮನಸ್ಸು ಅದನ್ನು ಕೇಳೋದೇ ಇಲ್ಲ. ಎಲ್ಲ ವಿಚಾರದಲ್ಲೂ ಹಾಗೆಯೇ. ನೋಡು ಎಲ್ಲ ಚೆನ್ನಾಗಿದೆಯಾ, ಸುಮ್ಮನೆ ಯಾಕೆ ಯಜಮಾನ್ರ ಮೇಲೆ ಹೇಳಿದೆ ಸಿಟ್ಟು ಮಾಡ್ಕೊಂಡು ಕೂಗಾಡ್ತೀಯ ಅಂತ ಬುದ್ಧಿ ಹೇಳ್ತಾನೆ ಇರುತ್ತೆ. ಆದರೆ ಅದು ಕೇಳಲ್ಲ. ಅವ್ರ ಆಫೀಸಿಂದ ಬಂದ ತಕ್ಷಣ ಶುರು ಮಾಡಿಬಿಡುತ್ತೆ ಮನಸ್ಸು. ಪ್ರತಿಯೊಂದು ವಿಚಾರದಲ್ಲೂ ಆ ಮನಸ್ಸು ಬುದ್ಧಿ ಹೇಳಿದಾಗೆ ಕೇಳಲ್ಲ. ಯಾವಾಗ ಮನಸ್ಸು ಬುದ್ಧಿ ಹೇಳಿದಾಗೆ ಕೇಳೋಕ್ಕೆ ಮನುಷ್ಯ ನಿಂತ್ಕೋತಾನೆ, ಅವನೇ ಯೋಗ ಪುರುಷ. ಅದನ್ನು ಪ್ರಾಕ್ಟೀಸ್ ಮಾಡಬೇಕು. ಹೇಗೆ ಪ್ರಾಕ್ಟೀಸ್ ಮಾಡಬೇಕು? ಮನಸ್ಸಿಗೆ ಕೂತ್ಕೊಂಡು ನೀ ಬುದ್ಧಿ ಹೇಳ್ದಾಗ ಕೇಳು, ಬುದ್ಧಿ ಹೇಳ್ದಾಗ ಕೇಳು ಅಂದರೆ ಹೋಗಲ್ಲ ನೀನು ಅನ್ನುತ್ತೆ. ಈ ಮನಸ್ಸು ಅನ್ನೋದು ಬಹಳ ವಿಚಿತ್ರವಾದದ್ದು. ಇವತ್ತು ನಾನು ನಿದ್ದೆ ಮಾಡೇ ಮಾಡ್ತೀನಿ ಅಂತ ಮಲಿಕೋ, ನಿದ್ದೆ ಬರುವುದೇ ಇಲ್ಲ. ಸುಮ್ಮನೆ ಮಲಿಕೋ, ನಿದ್ದೆ ಬರುತ್ತೆ. ನೀನೇನು ಮಾಡ್ತೀಯ ಅದಕ್ಕೆ ವ್ಯತಿರಿಕ್ತವಾಗಿ ವರ್ತನೆ ಮಾಡುತ್ತೆ. ಅದಕ್ಕೆ ಮನಸ್ಸು. ಇಂತಹ ಕಠಿಣವಾದ ಮನಸ್ಸನ್ನು, ಚಂಚಲವಾದ ಮನಸ್ಸನ್ನು ಒಂದು ಸಮಸ್ಥಿತಿಗೆ ತರುವುದು ಬಹಳ ಕಷ್ಟದ ಕೆಲಸ. ಇದನ್ನು ಭಗವದ್ಗೀತೆಯಲ್ಲಿ ಅರ್ಜುನ ಕೇಳ್ತಾನೆ, ಕೃಷ್ಣ ನೀನು ಇಷ್ಟೆಲ್ಲ ಹೇಳಿಬಿಟ್ಟಿಯಲ್ಲ, ಈ ಮನಸ್ಸನ್ನು ಕಟ್ಟಿ ಹಿಡಿದಕ್ಕೆ ಸಾಧ್ಯವೇನಪ್ಪ ಅಂತ. ಆಗ ಶ್ರೀಕೃಷ್ಣ ಪರಮ ಹೇಳ್ತಾನೆ, ನೀನು ಹೇಳಿದ ಸರಿ ಅರ್ಜುನ, ಮನಸ್ಸನ್ನು ಅಷ್ಟು ಸುಲಭವಾಗಿ ಹಿಡಿಯೋಕ್ಕಾಗಲ್ಲ. ಆದರೆ ಎರಡರ ಮೂಲಕ, ಕೌಶಲ ಮತ್ತು ವೈರಾಗ್ಯದ ಮೂಲಕ ಇದನ್ನು ಪ್ರಯತ್ನ ಪಡಬಹುದು ಅಂತ ಹೇಳ್ತಾನೆ. ಎರಡು ಪದವನ್ನು ಉಪಯೋಗಿಸ್ತಾನೆ, ಕೌಶಲ ಮತ್ತು ವೈರಾಗ್ಯ ಅನ್ನೋ ಪದವನ್ನು. ಇವೆಲ್ಲ ನಮಗೆ ಅರ್ಥ ಆಗಲ್ಲ, ಕೌಶಲ ವೈರಾಗ್ಯ ಅಂತ. ಆದರೆ ಮನಸ್ಸನ್ನು ಸಮಾಧಾನ ಮಾಡಬಹುದಾದ ಒಂದೇ ಯಾವುದಪ್ಪ ಅಂದರೆ ಭಗವತ್ ಚಿಂತನೆ. ಒಂದು ಲಲಿತ ಸಹಸ್ರನಾಮ ಪಾರಾಯಣ, ಒಂದು ಓಂ ಹ್ರೀಂ ಪರಾಶಕ್ತಿಯ ನಮಃ ಜಪ, ಇದನ್ನು ಮಾಡ್ತಾ ಹೋಗು, ಮನಸ್ಸು ಸಮಾಧಾನವಾಗತ್ತೆ. ಮನಸ್ಸು ನೂರಾರಲ್ಲ ಸಾವಿರಾರು ಜನ, ಅಪ್ಪಾಜಿ ನಿಮ್ಮ ಗ್ರೂಪಿಗೆ ಸೇರ್ಕೊಂಡ್ಮೇಲೆ ನಮ್ಮ ಮನೇಲಿ ಶಾಂತಿಯಾಗಿದ್ದೀವಿ, ನಮ್ಮ ಮನೇಲಿ ನೆಮ್ಮದಿಯಾಗಿದ್ದೀವಿ. ಒಬ್ಬಾಕೆನಂತೂ ತುಂಬ ಕಠಿಣವಾಗಿ ಮೆಸೇಜ್ ಕಳಿಸಿದ್ಲು, ನನ್ನ ಗಂಡನ ನೋಡಿದ್ರೆ ನನಗೆ ಮೃಗ ನೋಡಿದ ಹಾಗೆ ಆಗ್ತಿತ್ತು, ಆದರೆ ಇಬ್ಬರು ಒಟ್ಟಿಗೆ ಕೂತ್ಕೊಂಡು ನೀವು ಕಳಿಸೋ ಮೆಸೇಜ್ ಎಲ್ಲ ಓದ್ತೀವಿ, ಕೇಳ್ತೀವಿ ಅಪ್ಪಾಜಿ, ಈಗ ನೀವು ಜೀವನದಲ್ಲಿ ಸಮಾಧಾನವಾಗಿದ್ದೀವಿ.
ಅಪ್ಪಾಜಿ ನಿಮ್ಮ ಗ್ರೂಪಿಗೆ ಸೇರಿದ ಮೇಲೆ ನಮ್ಮ ಯಜಮಾನರು ಆನಂದವಾಗಿದ್ದಾರೆ ಅಪ್ಪಾಜಿ, ಬದಲಾಗ್ಬಿಟ್ಟಿದ್ದಾರೆ ಅಪ್ಪಾಜಿ, ಅವ್ರು ತುಂಬ ಬದಲಾಗಿದ್ದಾರೆ. ನಾ ಮನಸ್ಸಿನಲ್ಲೇ ನಿಲ್ತೀನಿ. ಅವಳು ಹೇಳಿದ್ದೇನು, ನಿಮ್ಮ ಗ್ರೂಪಿಗೆ ಸೇರಿದ ಮೇಲೆ ನಮ್ಮ ಯಜಮಾನರು ಬದಲಾಗಿದ್ದಾರೆ ಅಂತ. ಅದರ ಸತ್ಯ ಏನೋ ಗೊತ್ತಾ? ನೀ ಗ್ರೂಪಿಗೆ ಸೇರಿದ ಮೇಲೆ ನೀ ಬದಲಾದೆ, ನೀ ಬದಲಾಗಿದ್ರಿಂದ ನಿಮ್ಮ ಯಜಮಾನರು ಬದಲಾಗಿದ್ದಾರೆ. ಅದನ್ನು ಹಂಗೆ ಹೇಳಲ್ಲ. ಹಾಗೆ ಇವೆಲ್ಲ ಕೂಡ ಒಂದು ಪ್ರಯತ್ನಗಳು ನಾವು ನಿಷ್ಠೆಯಿಂದ ಭಕ್ತಿ ಶ್ರದ್ಧೆಯಿಂದ ಮಾಡಿದ್ರೆ ಏನಾಗತ್ತಂದರೆ ಮನಸ್ಸು ಸುಖ ದುಃಖೇ ಸಮಯ ಕೃತ್ವ ಲಾಭ ಲಾಭವು ಜಯ ಜಯವು, ಮನಸ್ಸು ಸಮಸ್ಥಿತಿಯಲ್ಲಿರುತ್ತೆ. ಜೀವನ ಮೇಲೆ ಎಲ್ಲವೂ ಇದೆ. ಯಾರ ಜೀವನವೂ ಕೂಡ ಹೂವಿನ ಹಾಸಿಗೆ ಅಲ್ಲ. ಕಲ್ಲು ಮುಳ್ಳು ನೋವು ನಲಿವು ಸುಖ ದುಃಖ ಇವೆಲ್ಲದರ ನಡುವೆ ಮನಸ್ಸನ್ನು ಸಮಾಧಾನವಾಗಿಟ್ಟು ನಾವು ಅಂದ್ಕೊಂಡ ಹಾಗೆ ಏನೂ ನಡೆಯಲ್ಲ. ನಾವು ಅಂದ್ಕೊಳ್ಳದೆ ಇದ್ದಿದ್ದೇ ನಡೆಯುತ್ತೆ. ನಾವು ಯಾವುದು ಬೇಡ ಅಂತೀವಿ ಅದೇ ನಡೆಯುತ್ತೆ. ನಾವು ಯಾವುದು ಬೇಕು ಅಂತೀವಿ ಅದು ನಡೆಯಲ್ಲ. ಇಷ್ಟರ ಮಧ್ಯದಲ್ಲಿ ಸಮಾಧಾನ ಸಮತ್ವವನ್ನು ಇಟ್ಕೋಬೇಕು. ಆ ಸಮತ್ವವನ್ನು ಸಾಧಿಸಬೇಕಾದ್ರೆ ಬಹುಮುಖ್ಯವಾದಂಥದ್ದು ಇಂಥ ಲಲಿತಾ ಸಹಸ್ರನಾಮ ಪಾರಾಯಣ, ಓಂ ಹ್ರೀಂ ಪರಾಶಕ್ತಿ ನಮಃ ಜಪ. ಇದು ಮಾಡ್ತಾ ಮಾಡ್ತಾ ಮನಸ್ಸು ಸಮಾಧಾನವಾಗುತ್ತೆ. ಯಾಕೆ ಇದನ್ನು ಮಾಡ್ತಾ ಮಾಡ್ತಾ ಮನಸ್ಸು ಸಮಾಧಾನವಾಗಿರುತ್ತೆ? ಸುಮ್ಮನೆ ಇದ್ದರೆ ಸಮಾಧಾನ ಆಗಲ್ವಂದ್ರೆ ಆಗಲ್ಲ. ಯಾಕೆಂದರೆ ಇದೆಲ್ಲ ಮಾಡ್ತಾ ಮಾಡ್ತಾ ನಮಗೆ ಗೊತ್ತಾಗತ್ತೆ, ನನ್ನ ಮೀರಿದ ಒಂದು ಶಕ್ತಿ ಇದೆ, ಅದು ನಡೆಸ್ತಾ ಇದೆ, ಅದು ನಡೆಸ್ಕೊತ್ತೆ ಅನ್ನುವ ಪ್ರಜ್ಞೆ ನಮಗೆ ಶುರುವಾಗುತ್ತೆ. ಅಮ್ಮ ಇದ್ದಾಳೆ, ಅಮ್ಮ ಇದ್ದಾಳೆ ಮೊದಲು ಶುರುವಾಗತ್ತೆ. ಅಮ್ಮ ಇದ್ದಾಳೆ, ಅವಳು ನನ್ನನ್ನು ನೋಡ್ತಾ ಇರ್ತಾಳೆ, ಅವಳು ಕಾಪಾಡ್ತಾಳೆ. ನನ್ನ ಅಮ್ಮನಿಗೆ ಗೊತ್ತಾಗದೇ ಇರೋದೇನು, ನನ್ನಮ್ಮ ಎಲ್ಲವನ್ನು ನೋಡಿ ನನ್ನನ್ನು, ನಾನು ಅವಳು ಕಂದ ಅಲ್ವಾ, ಅವಳು ನನ್ನನ್ನು ಚೆನ್ನಾಗಿ ನೋಡ್ಕೋತಾಳೆ, ನಾನೆಲ್ಲ ನನ್ನ ಅಮ್ಮನಿಗೆ ಅರ್ಪಿಸ್ಬಿಟ್ಟಿದ್ದೀನಿ, ಅವಳು ಹೇಗೆ ನಡೆಸ್ತಾಳೆ ಹೇಗೆ ನಡೆಸ್ಲಿ. ಈ ಭಾವಕ್ಕೆ ನೀನು ಏರಿದಾಗ ನಿನ್ನ ಮನಸ್ಸು ಸಮಾಧಾನವಾಗೇ ಆಗಿಬಿಡುತ್ತೆ. ಯಾವಾಗ ನಿನ್ನ ಮನಸ್ಸು ಸಮಾಧಾನವಾಗತ್ತೆ ಆಗ ಜಗನ್ಮಾತೆ ನಡೆಸೇ ನಡೆಸ್ತಾಳೆ. ಎಲ್ಲಿವರೆಗೆ ನಾವು ನಾವೇ ನಡೆಸ್ತೀವಿ ಅಂತ ಹೋಗ್ತೀವಿ ಅಲ್ಲಿವರೆಗೆ ನಮ್ದೇನು ನಡೆಯಲ್ಲ. ಯಾವಾಗ ನಿನ್ನ ಮನಸ್ಸು ಸಮಾಧಾನವಾಗಿ ಅಮ್ಮ ಇದ್ದಾಳೆ, ಅವಳು ನಡೆಸ್ತಾಳೆ, ಅವಳು ಹೇಗೆ ಮಾಡ್ತಾಳೆ ಹಾಗೆ ಮಾಡಲಿ, ಎಲ್ಲ ಅವಳಿಚ್ಛೆಗೆ ಬಿಟ್ಟಿದ್ದನ್ನು ಅನ್ನುವ ಭಾವಕ್ಕೆ ನಮ್ಮ ಮನಸ್ಸು ಏರಿದಾಗ ಮನಸ್ಸು ಪೂರ್ಣವಾಗಿ ಸಮಾಧಾನ ಸ್ಥಿತಿಗೆ ಬರುತ್ತೆ. ಯಾವಾಗ ಮನಸ್ಸು ಸುಪೂರ್ಣ ಸಮಾಧಾನ ಸ್ಥಿತಿಗೆ ಬರುತ್ತೆ, ಜಗನ್ಮಾತೆ ಉದಯ ಅಲ್ಲೇ ಆಗೋದು.
ಆಗ ಜೀವನದಲ್ಲಿ ಒಂದು ಹೊಸ ಬದಲಾವಣೆಗಳಾಗತ್ತೆ, ಮನಸ್ಸು ಸಮಾಧಾನವಾಗತ್ತೆ. ನನ್ನನ್ನು ಕೈ ಹಿಡಿದು ಕಾಪಾಡೋಳೊಬ್ಳು ಇದ್ದಾಳೆ ಅನ್ನುವ ಭರವಸೆ ಯಾವಾಗ ಹೃದಯಕ್ಕೆ ತುಂಬುತ್ತೆ, ಜೀವನದ ಮಹತ್ತರವಾದ ಬದಲಾವಣೆ. ಅದೇ ಜಗನ್ಮಾತೆಯ ಸಾಕ್ಷಾತ್ಕಾರ ಅಂದರೆ. ಬಂದವಳು ರೇಷ್ಮೆ ಸೀರೆ ಉಟ್ಕೊಂಡು ನಿಂತ್ಕೋಬೇಕು ಅಲ್ಲ, ಅವಳಿದ್ದಾಳೆ, ಅವಳಿದ್ದಾಳೆ, ಅವಳು ನನ್ನಮ್ಮ, ನನ್ನ ನೋಡ್ಕೊಳ್ಳುವ ಜವಾಬ್ದಾರಿ ಅವಳದ್ದಿದೆ, ಏನು ಬೇಕಾದ್ರೂ ಆಗಲಿ ಅವಳಿದ್ದಾಳೆ. ಈ ಹೃದಯಕ್ಕೆ ಈ ಭರವಸೆ ತುಂಬಿದಾಗ ಆ ಮನಸ್ಸು ಸಮಾಧಾನವಾಗ್ಬಿಡುತ್ತೆ. ವಿಶೇಷ ಏನು ಅಂದರೆ, ಈ ಮನಸ್ಸು ಸಮಾಧಾನ ಆದಾಗ ನಿಜವಾಗ್ಲೂ ಅವಳು ಆ ಕೆಲಸವನ್ನು ಮಾಡೋಕ್ಕೆ ಶುರು ಮಾಡ್ತಾಳೆ. ಅಲ್ಲಿವರೆಗೆ ನಾನೆಷ್ಟು ಪಾರಾಯಣ ಮಾಡ್ತಾಯಿದ್ರು ಅಷ್ಟೇ, ಏನು ಮಾಡ್ತಾಯಿದ್ರು ಅಷ್ಟೇ. ಅದಕ್ಕೆ ಶರಣಾಗತಿ ಅಂತಾರೆ. ಶರಣಾಗತಿ ಅಂದ್ರೆ ಇನ್ನೇನಿಲ್ಲ, ಅವಳಿದ್ದಾಳೆ, ಅವಳು ನಡೆಸ್ತಾಳೆ, ಎಲ್ಲಕ್ಕೂ ಅವಳೇ ಕಾರಣ, ನಾನು ಸುಮ್ಮನೆ ತಲೆ ಕೆಡಿಸ್ಕೋತಾ ಇದ್ದೀನಿ ಅಷ್ಟೇ. ನಮ್ಮ ಜೀವನದಲ್ಲಿ ಆಮೇಲೆ ಅನುಭವಗಳಾಗ್ತಾ ಹೋಗುತ್ತೆ. ಆಮೇಲೆ ಅನ್ಸುತ್ತೆ, ಅಯ್ಯೋ ನಾನು ಇಷ್ಟಕ್ಕೋಸ್ಕರ ಇಷ್ಟೆಲ್ಲ ತಲೆ ಬಿಸಿ ಮಾಡ್ಕೊಂಡಿದ್ನ, ಎಷ್ಟು ಸುಲಭವಾಗಿ ಅಮ್ಮ ನಡೆಸ್ಬಿಟ್ಲು. ಅದರಿಂದ ಆಧ್ಯಾತ್ಮಿಕದ ಪ್ರಗತಿ ಅಂದರೆ ಮನಸ್ಸನ್ನು ಸಮಾಧಾನ ಇಟ್ಕೊಳ್ಳೋದು, ಸಮತ್ವವನ್ನು ಬೆಳೆಸ್ಕೊಳ್ಳೋದು. ಆ ಸಮತ್ವವನ್ನು ಬೆಳೆಸ್ಕೋಬೇಕಾದ್ರೆ ಇದೆಲ್ಲ ಬೇಕು. ಪಾರಾಯಣಗಳು, ಜಪ, ಶ್ರೀಚಕ್ರ ನಿಲಯಪ್ಪು, ಗ್ರಂಥದ ಅಧ್ಯಯನ, ಇದೆಲ್ಲ ಮಾಡ್ತಾ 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 ಮನಸ್ಸು ತಾನಾಗೆ ತಾನಾಗೆ ಸಮಾಧಾನ ಕೊಟ್ಟೋಗುತ್ತೆ. ಒಬ್ಬಾಕಿ ಒಂದು ಮೆಸೇಜ್ ಕಳಿಸಿದ್ರು, ಈಗ ಒಂದು 6 ತಿಂಗಳು ಬೇಕು ಹಿಂದೆ, ನಾನು ಅಮೇರಿಕಕ್ಕೆ ಹೋಗೋಕ್ಕೆ ಮುಂಚೆ. ಅಪ್ಪಾಜಿ, ನಮ್ಮ ಮನೇಲಿ ಇವಾಗ ನಿಮ್ಮ ಗ್ರೂಪಿಗೆಲ್ಲ ಸೇರಿ ನಾನು 1.5 ವರ್ಷ ಆಯಿತು, ಸಮಾಧಾನವಾಗಿರ್ತೀನಿ. ಈಗ ಮುಂಚಿನ ಹಾಗೆ ನಾನು ಎಲ್ಲದಕ್ಕೂ ಮೂಗು ತೋರಿಸ್ಕೊಂಡು ಹೋಗಲ್ಲ. ಮುಂಚೆ ಏನೇ ನಮ್ಮ ಯಜಮಾನರು ಮಾತಾಡೋಕ್ಕೆ ಶುರು ಮಾಡಿದ್ರೆ ಅದಕ್ಕೆ ಮುಂಚೆ ನಾನೇ ಮಾತಾಡ್ತಿದ್ದೆ, ನಂದೇ ನಡಿಬೇಕು ಅಂತಿದ್ದೆ. ಈಗ ನನಗೆ ಅನ್ನಿಸ್ತು, ಅವರೂ ಮನೆ ಯಜಮಾನ್ರಲ್ವ, ಅವ್ರಿಗೂ ಗೊತ್ತಾಗತ್ತೆ ಅಂತ ಅವ್ರ ಮಾತು ಕೇಳೋಕ್ಕೆ ಶುರು ಮಾಡಿದ್ದೀನಿ ಅಪ್ಪಾಜಿ. ಮೊನ್ನೆ ಒಂದು ಸಲ ಹೀಗೆ ಆಯಿತು ಅಪ್ಪಾಜಿ, ನನ್ನ ಮಗಳು ಕಾಲೇಜ್ಗೆ ಹೋಗಿ ವಾಪಸ್ ಬರ್ತಾ ಸ್ಕೂಟಿನಲ್ಲಿ ಬಿದ್ದುಬಿಟ್ಟು ಗಾಯ ಮಾಡ್ಕೊಂಡಿದ್ಲು, ಮಂಡಿ ಹತ್ರ ಎಲ್ಲ ಸ್ವಲ್ಪ ರಕ್ತ ಎಲ್ಲ ಬಂದು ಎಲ್ಲ. ಮನೆಗೆ ಬಂದು, ಮನೆಗೆ ಬರುವಾಗ ಅನ್ಕೊಂಬಂದ್ಲು, ನಮ್ಮಮ್ಮ ಇವತ್ತು ನನ್ನನ್ನು ಚೆನ್ನಾಗಿ ಬೈತಾರೆ ಅಂತ ಅನ್ಕೊಂಬಂದ್ಲು. ನಾನು ಅವಳಿಗೆ ಡೆಟಾಲ್ ಹಾಕಿ ಎಲ್ಲ ತೊಳೆದು ಅದಕ್ಕೆ ಪುಡಿ ಹಾಕಿ ಕವರ್ ಮಾಡಿದೆ. ಆಮೇಲೆ ಅವಳಿಗೆ ತಲೆ ನವರಿಸಿ ಹೇಳಿದೆ, ಮಗು ಜೋಪಾನಪ್ಪ, ಇನ್ಮೇಲೆ ಓಡಾಡ್ಬೇಕಾದ್ರೆ ಜೋಪಾನ ಅಂಥೇಳಿ ನಾನು ಅಡುಗೆ ಮನೆಗೆ ಹೋದೆ. ನನ್ನ ಮಗಳು ಜೋರಾಗಿ ಅಳಕ್ಕೆ ಶುರು ಮಾಡಿದ್ಲು.
ನಾನು ಯಾಕೆ ಮಗಳೇ ಅಳ್ತಾ ಇದೀಯಾ ಅಂತ. ಅಮ್ಮ ನೀನೇನಾದ್ರು ಬೈಯೇ ಅಮ್ಮ, ಪ್ರತಿದಿನ ಇಷ್ಟು ದಿನ ನಿನ್ನ ನನ್ನ ಬೈತಾ ಇದ್ದೆ, ಇವತ್ತು ನನ್ನನ್ನು ಬೈತಾ ಇಲ್ವಲ್ಲಮ್ಮ, ನೀನು ನನ್ನನ್ನು ಏನಾದ್ರು ಬೈಯಮ್ಮ ಅಂತ ಹೇಳಕ್ಕೆ ಇದು ಪರಿವರ್ತನೆ. ಇಲ್ಲ ಮಗಳೇ, ನಾನು ನಿನ್ನನ್ನು ಬೈಯಲ್ಲ, ನೀನು ದೊಡ್ಡೋಳಾಗಿದೀಯ, ಯಾವುದು ಸರಿ ಯಾವುದು ತಪ್ಪು ಅಂತ ಗೊತ್ತಾಗತ್ತೆ ನಿನಗುವೆ. ಯಾರು ಬೇಕು ಅಂತ ಬಿದ್ದು ಬರ್ತಾರ ಮಗಳೇ, ಸ್ವಲ್ಪ ಎಚ್ಚರಿಕೆ ಕೊಡೋಳು. ಇಷ್ಟು ಸಮಾಧಾನದ ಸ್ಥಿತಿ ಇದುವರೆಗೆ ಆ ಮಗಳ ಮೇಲೆ ಕೂಗಾಡ್ತಾ ಇದ್ಲು, ಇವತ್ತವಳು ಸಮಾಧಾನವಾಗಿದ್ದಾಳೆ. ಯಾವಾಗ ಇವಳು ಸಮಾಧಾನ ಆದ್ಲು, ಆ ಮಗಳ ಸ್ಥಿತಿ ಅವಳುಗಳು ಶುರುವಾಗ್ಬಿಡ್ತು. ನಮ್ಮಮ್ಮ ಯಾಕೋ ನಾನು ಬೈತಾ ಇಲ್ಲ, ನಮ್ಮಮ್ಮ ನನ್ನನ್ನು ಯಾಕೋ ಬೈತಾ ಇಲ್ಲ. ಹೀಗೆ ಸಣ್ಣ ಸಣ್ಣ ಬದಲಾವಣೆಗಳು ಜೀವನದಲ್ಲಿ ಆಗ್ತಾ ಹೋದಾಗ, ಆ ಮನಸ್ಸು ಸಮಾಧಾನವಾದಾಗ ಆ ಇಡೀ ಸಂಸಾರವೇ ನೆಮ್ಮದಿಯಾಗಿರುತ್ತೆ. ಅವಳಿದ್ದಾಳೆ, ಅವಳು ಕಾಪಾಡ್ತಾಳೆ ಎನ್ನುವ ಆ ಒಂದು ಧೈರ್ಯ, ಆ ಒಂದು ವಿಶ್ವಾಸ, ನನ್ನಮ್ಮ ಅನ್ನುವ ಶರಣಾಗತಿ ಯಾವಾಗ ಮನಸ್ಸಿಗೆ ಬರುತ್ತೆ, ಆಗ ಮನಸ್ಸು ಸಮತ್ವವನ್ನು ಸಾಧಿಸುತ್ತೆ, ಸಮಾಧಾನವಾಗಿರುತ್ತೆ. ಯಾರೇನೇ ಅಂದರೂ ಅದು ನೊಂದ್ಕೊಳ್ಳಲ್ಲ. ಮುಂಚೆ ಒಂದು ಸಣ್ಣ ವಿಚಾರಕ್ಕೂ ಮನಸ್ಸು ನೋಯ್ತಾ ಇತ್ತು. ಇವತ್ತು ಯಾರೋ ಏನೋ ಅಂದರೂ ಅಯ್ಯೋ ಅನ್ಕೋದ್ರಲ್ಲಿ ಬಿಡಿ, ಅವ್ರ ಪಾಡಿಗೆ ಅವ್ರು ಅಂದ್ಕೊಳ್ಳಿ, ನನಗೇನಾಯಿತು ಅನ್ನೋ ಮಟ್ಟಕ್ಕೆ ಮನಸ್ಸು ಬಂದುಬಿಡುತ್ತೆ. ಏನೇನು ಹೇಳಿದ್ರು ಅದನ್ನು ಸಹಿಸಿಕೊಳ್ಳುವ ಧೈರ್ಯ, ಸ್ಥೈರ್ಯ ಎಲ್ಲವೂ ಬರುತ್ತೆ. ಇದೆಲ್ಲವನ್ನು ಕೊಡ್ತಾ ಇರುವುದೇ ಅಪ್ಪಾಜಿಯವರ ಈ ಲಲಿತಾ ಸಹಸ್ರನಾಮ ಕಲಿಕಾ ವರ್ಗ. ಇದೇ ನಿಜವಾದ ಪವಾಡಗಳು ಮಾಡ್ತಾ ಇರೋದು. ನನ್ನ ಮಗಳ ಮನಸ್ಸನ್ನು ಸಮಾಧಾನ ಹೇಗೆ ಮಾಡಬೇಕು ಅಂತ ಈ ಅಪ್ಪನಿಗೆ ಗೊತ್ತು. ಯಾವಾಗ ನಿನ್ನ ಮನಸ್ಸು ಸಮಾಧಾನವಾಗತ್ತೆ, ಮಿಕ್ಕಿದ್ದೆಲ್ಲ ತಾನೇ ತಾನಾಗಿ ತಾನೇ ತಾನಾಗಿ ನಡೀತಾ ಇರುತ್ತೆ. ಹಾಗಾಗಿ ಯಾವಾಗ ಇದೆಲ್ಲ ಮುಖ್ಯವಾದ ಗುರಿ, ಮನಸ್ಸನ್ನು ಸಮಾಧಾನ ಮಾಡಿ, ಸಮಾಧಾನ ಮಾಡಿ, ಸಮಾಧಾನ ಮಾಡಿ. ಎಷ್ಟೋ ದುಃಖ, ಏನೋ ನೋವು, ಹೆದರಬೇಡ ಮಗಳೇ, ನಾನಿದ್ದೀನಿ ಅಂತ ಅಪ್ಪನೊಂದು ಮಾತು ಕೇಳಿದ್ರೆ ಸಾಕು, ಅವಳ ದುಃಖ ಅಲ್ಲಿಗೆ ಮರೆಯಾಗ್ಬಿಡುತ್ತೆ. ಅಂಜದಿರು ಅಳುಕದಿರು ಮಗಳೇ ಭಯವೇಕೆ, ಅಪ್ಪ ಅಪ್ಪಾಜಿರಲು ನಿನ್ ಭಯವಿನ್ನೇ. ಇದೆಲ್ಲ ಮಾತುಗಳನ್ನು ಕೇಳಿದಾಗ ನನ್ನ ಅಪ್ಪ ಇದ್ದಾರೆ ಅನ್ನುವ ಭರವಸೆ. ಈಗೇನಾಗುತ್ತೆ ಅಂದರೆ ಮನುಷ್ಯನಿಗೆ ಭರವಸೆ ಬೇಕು, ನನಗೆ ಆಧಾರ ಏನು ಅನ್ನುವುದು ಬೇಕಾಗತ್ತೆ. ಆ ಆಧಾರ ಒಂದು ಕಂಡುಕೊಂಡಾಗ ಆ ಮನಸ್ಸು ಸಮಾಧಾನವಾಗಿಬಿಡುತ್ತೆ, ಸಮಾಧಾನವಾಗಿಬಿಡುತ್ತೆ. ಸಮಾಧಾನಗೊಂಡ ಮನಸ್ಸು ಏನನ್ನೂ ಹೇಳ್ಕೊಳ್ಳಲ್ಲ, ಅದಕ್ಕೆ ಸಮಾಧಾನ ಆಗೋಗಿದೆ. ಅಪ್ಪಾಜಿಗೆ ಹೇಳ್ಕೋಬೇಕು ಅಂತ ಇಷ್ಟಿಷ್ಟುದ್ದ ಅಂದ್ಕೊಂಡು ಬರ್ತಾರೆ, ಎದುರುಗಡೆ ನಿಂತಾಗ ಏನಿಲ್ಲ, ಕಣ್ಣೀರು ಹಾಕ್ಬಿಟ್ಟು ಹೊರಟೋಗ್ತಾರೆ. ಅಪ್ಪಾಜಿ ನಾನು ಏನೇನೋ ಹೇಳ್ಕೋಬೇಕು ಅಂತ ಬಂದರೆ, ನಿಮ್ಮ ಮುಂದೆ ಬಂದರೆ ನನಗೇನು ಹೇಳೋಕ್ಕಾಗಲಿಲ್ಲ, ನಾನೇನು ಹೇಳ್ಕೊಳ್ಳಿಲ್ಲ, ಆದರೆ ಅದೆಲ್ಲ ನಡೆದು ಹೋಯ್ತು ಅಪ್ಪಾಜಿ. ಮಗು ನೀನು ಬಾಯಿ ಬಿಟ್ಟು ಹೇಳ್ಕೊಂಡ್ರೆ ಮಾತ್ರ ನಂಗೆ ಅರ್ಥ ಆಗಲ್ಲ, ನಿನ್ನ ಮುಖ ನೋಡಿದ್ರೆ ನಂಗೆ ಗೊತ್ತಾಗತ್ತೆ ನೀನು ಯಾಕೆ ಬಂದಿದೀಯಾ ಅಂತ. ನೀ ಬಾಯಿ ಬಿಟ್ಟು ಹೇಳಿದ್ರೆ ಮಾತ್ರ ನಂಗೆ ಅರ್ಥ ಆದರೆ ನಾನು ಅಪ್ಪಾಜಿ ಆಗಲ್ಲ.
ನನ್ನ ಮಗಳ ಮುಖನ ಒಂದು ಸೆಕೆಂಡ್ ನಾನು ನೋಡಿದ್ರೂ ಸಾಕು, ಈ ಮಗು ಯಾತಿಗೆ ಬಂದಿದೆ ಅಂತ ಅರ್ಥ ಮಾಡ್ಕೊಳ್ಳೋ ಶಕ್ತಿಯನ್ನು ಜಗನ್ಮಾತೆ ಕೊಟ್ಟಿದ್ದಾಳೆ ಅಷ್ಟೇ. ಹೀಗೆ ನಮ್ಮ ಮನಸ್ಸನ್ನು ಯಾವಾಗಲೂ ಸಮಾಧಾನವಾಗಿಟ್ಕೊಂಡು ಆ ಸಮಾಧಾನಕ್ಕೆ ಪೂರಕವಾಗಿ ಲಲಿತಾ ಸಹಸ್ರನಾಮ, ಓಂ ಹ್ರೀಂ ಪರಾಶಕ್ತಿ ನಮಃ ಇದೆಲ್ಲವನ್ನು ಮಾಡ್ತಾ ಅಪ್ಪಾಜಿ ಕಳಿಸುವ ಆಡಿಯೋಗಳನ್ನು ಎಲ್ಲ ಕೇಳ್ತಾ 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 ಕೇಳ್ತಾ, ಇದು ಬರೀ ನಮ್ಮ ಕಥೆ ಇಲ್ಲ, ಬೇರೆ ಬೇರೆ ದೇಶಕ್ಕೆ ಹೋದಾಗಲೂ ಅಲ್ಲಿಯ ಮಕ್ಕಳುಗಳು ನಿಮಗಾದರೂ ಹತ್ತಿರದಲ್ಲಿ ಹೀಗೆ ಸಿಗ್ತೀನಿ ಪಾಪ, ಅವ್ರಿಗೆ ಎಲ್ಲಿ ಸಿಗೋದು? ಅವರು ಬರೀ ಆಡಿಯೋಗಳನ್ನೇ ನಂಬ್ಕೊಂಡಿರ್ತಾರೆ. ಅದನ್ನು ಕೇಳಿ ಎಷ್ಟು ಪರಿವರ್ತನೆಗಳಾಗಿದ್ದಾರೆ, ಅವರ ಮನೆಗಳಲ್ಲಿ ಎಷ್ಟು ಆನಂದ ತುಂಬಿದೆ ಅನ್ನೋದನ್ನು ನೋಡಿ ಬಹಳ ಸಂತೋಷ ಆಗುತ್ತೆ. ಅಂಥ ಆನಂದ ಕೂಡ ನಿನ್ನದಾಗಲಿ, ಆಗಬೇಕು, ಅದೇ ಅಪ್ಪಾಜಿಯ ಉದ್ದೇಶ ಅಂತ ಹೇಳ್ತಾ ನೆಟ್ಗೆ ಕೂತ್ಕೊಂಡು ಲಕ್ಷ್ಮಿಯ ಸ್ಮರಣೆಯನ್ನು ಮಾಡು. ನಮಸ್ತೆ ಸ್ತು ಮಹಾಮಾಯೆ
ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ನಮಸ್ತೆ ಗರುಡಾರೂಢೆ ಕೋಲಾಸುರಭಯಂಕರಿ ಸರ್ವಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸರ್ವಜ್ಞೆ ಸರ್ವವರದೆ ಸರ್ವದುಷ್ಟಭಯಂಕರಿ ಸರ್ವದುಃಖಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸಿದ್ಧಿಬುದ್ಧಿಪ್ರದೇ ದೇವಿ ಭುಕ್ತಿಮುಕ್ತಿಪ್ರದಾಯಿನಿ ಮಂತ್ರಮೂರ್ತೆ ಸದಾ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಆದ್ಯಂತರಹಿತೆ ದೇವಿ ಆದಿಶಕ್ತಿ ಮಹೇಶ್ವರಿ ಯೋಗಾಗ್ನಿ ಯೋಗ ಸಂಭೂತೆ ಮಹಾಲಕ್ಷ್ಮೀ ನಮೋಸ್ತುತೆ. ಸ್ಥೂಲ ಸೂಕ್ಷ್ಮ ಮಹಾರೌದ್ರೆ ಮಹಾಶಕ್ತಿ ಮಹೋದರೆ ಮಹಾಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಪದ್ಮಾಸನಸ್ಥಿತೆ ದೇವಿ ಪರಬ್ರಹ್ಮಸ್ವರೂಪಿಣಿ ಪರಮೇಶಿ ಜಗನ್ಮಾತಾ ಮಹಾಲಕ್ಷ್ಮೀ ನಮೋಸ್ತುತೆ. ಶ್ವೇತಾಂಬರಧರೆ ದೇವಿ ನಾನಾಲಂಕಾರಭೂಷಿತೆ ಜಗಸ್ಥಿತೆ ಜಗನ್ಮಾತಾ ಮಹಾಲಕ್ಷ್ಮೀ ನಮೋಸ್ತುತೆ. ಮಹಾಲಕ್ಷ್ಮ್ಯಾಷ್ಟಕಸ್ತೋತ್ರಂ ಯಃ ಪಠೇತ್ ಭಕ್ತಿಮಾನ್ ನರಃ ಸರ್ವಸಿದ್ಧಿಮವಾಪ್ನೋತಿ ರಾಜ್ಯಂ ಪ್ರಾಪ್ನೋತಿ ಸರ್ವದಾ. ಏಕಕಾಲೇ ಪಠೇ ನಿತ್ಯಂ ಮಹಾಪಾಪವಿನಾಶನಂ ದ್ವಿಕಾಲಂ ಯಃ ಪಠೇ ನಿತ್ಯಂ ಧನಧಾನ್ಯಸಮನ್ವಿತಃ यः पठे नित्यं महाशत्रुविनाशनं महालक्ष्मी भवे नित्यं प्रसन्नवरदा शुभौ.
ಲಕ್ಷ್ಮಿಯನ್ನು ನಾಲ್ಕು ಹಂತದಲ್ಲಿ ಪ್ರಾರ್ಥನೆ ಮಾಡಬೇಕು. ಮೊದಲನೇ ಹಂತದಲ್ಲಿ ಲಕ್ಷ್ಮಿಯನ್ನು ಕೇಳ್ಕೋಬೇಕು, ಅಮ್ಮ ಸರ್ವ ಮಾಂಗಲ್ಯುತಿಯಾಗಿ ಯಾವಾಗಲೂ ನನ್ನ ಮನೆಯಲ್ಲಿ ಇದ್ಬಿಡು ಅಂತ. ಹೇಳ್ಕೊಟ್ಟ ಮೇಲೆ ಹೇಳು ಒಂದ್ಸರಿ. ಲಕ್ಷ್ಮೀಂ ದಿವ್ಯೈ ಗಜೇಂದ್ರೈ ಮಣಿಗಣಖಚಿತೈ ಸ್ನಾಪಿತ ಹೇಮಕುಂಭೈಃ ನಿತ್ಯಂ ಸಾ ಪದ್ಮಹಸ್ತ ಮಮ ವಸತು ಗೃಹೇ ಸರ್ವಮಾಂಗಲ್ಯಯುಕ್ತ. ಲಕ್ಷ್ಮೀಂ ದಿವ್ಯೈ ಗಜೇಂದ್ರೈ ಮಣಿಗಣಖಚಿತೈ ಸ್ನಾಪಿತ ಹೇಮಕುಂಭೈಃ ನಿತ್ಯಂ ಸಾ ಪದ್ಮಹಸ್ತ ಮಮ ವಸತು ಗೃಹೇ ಸರ್ವಮಾಂಗಲ್ಯಯುಕ್ತ. ಅಮ್ಮ ಮಹಾಲಕ್ಷ್ಮಿ, ಲಕ್ಷ್ಮೀಂ ದಿವ್ಯೈ ಗಜೇಂದ್ರೈ ಮಣಿಗಣಖಚಿತೈ ಸ್ನಾಪಿತ ಹೇಮಕುಂಭೈಃ ನಿತ್ಯಂ ಸಾ ಪದ್ಮಹಸ್ತ ಮಮ ವಸತು ಗೃಹೇ ಸರ್ವಮಾಂಗಲ್ಯಯುಕ್ತ. ಎರಡನೇ ಹಂತದಲ್ಲಿ ಲಕ್ಷ್ಮಿಯನ್ನ ಏನು ಪ್ರಾರ್ಥನೆ ಮಾಡ್ಕೋಬೇಕು ಅಂದರೆ, ಅಪ್ಪಾಜಿಗೆ ಸಿದ್ಧಿಯಾಗಿರ್ತಕ್ಕಂಥ ಮೂರು ಪ್ರಾರ್ಥನೆಗಳು ಹೇಳ್ಕೊಟ್ಟ ಮೇಲೆ ಹೇಳು. ಸಂತಾನ ಲಕ್ಷ್ಮಿ ನಮಸ್ತೇಸ್ತೋ ಪುತ್ರ ಪೌತ್ರ ಪ್ರದಾಯಿನಿ ಸಂತಾನ ಲಕ್ಷ್ಮಿ ವಂದೇಹಂ ಪುತ್ರಾನ್ ದೇಹಿ ಧನಂ ದೇಹಿ ಸರ್ವಕಾಮಾಶ್ಚ ದೇಹಿ ಮೇ. ಹಣಕಾಸಿನ ತೊಂದರೆ, ಉದ್ಯೋಗದ ತೊಂದರೆ, ವ್ಯಾಪಾರ ವ್ಯವಹಾರದ ತೊಂದರೆಗೆ ಪ್ರಾರ್ಥನೆ ಮಾಡು. ಧನಲಕ್ಷ್ಮಿ ನಮಸ್ತೇಸ್ತೋ
ಧನಲಕ್ಷ್ಮಿ ನಮಸ್ತೇಸ್ತು
ಸರ್ವದಾರಿದ್ರ್ಯನಾಶಿನಿ
ಸರ್ವದಾರಿದ್ರ್ಯನಾಶಿನಿ
ಧನಂ ದೇಹಿ ಶ್ರಿಯಂ ದೇಹಿ
ಧನಂ ದೇಹಿ ಶ್ರಿಯಂ ದೇಹಿ
ಸರ್ವಕಾಮಾಶ್ಚ ದೇಹಿ ಮೇ.
ಇನ್ನೊಂದ್ಸರಿ ಹೇಳು, ಧನಲಕ್ಷ್ಮಿ ನಮಸ್ತೇಸ್ತು ಸರ್ವದಾರಿದ್ರ್ಯನಾಶಿನಿ ಧನಂ ದೇಹಿ ಶ್ರಿಯಂ ದೇಹಿ ಸರ್ವಕಾಮಾಶ್ಚ ದೇಹಿ ಮೇ. ಆರೋಗ್ಯ ತೊಂದರೆಗೆ, ಆರೋಗ್ಯದ ಸಮಸ್ಯೆಗೆ ಪ್ರಾರ್ಥನೆ ಮಾಡು. ಆರೋಗ್ಯ ಲಕ್ಷ್ಮಿ ನಮಸ್ತೇಸ್ತು ಸರ್ವರೋಗ ನಿವಾರಿಣಿ ಆರೋಗ್ಯ ಲಕ್ಷ್ಮಿ ವಂದೇಹಂ ಆಯುರ್ದೇಹಿ ಶ್ರಿಯಂ ದೇಹಿ ಸರ್ವಕಾಮಾಶ್ಚ ದೇಹಿ ಮೇ. ಇನ್ನೊಂದ್ಸರಿ ಹೇಳು, ಆರೋಗ್ಯ ಲಕ್ಷ್ಮಿ ನಮಸ್ತೇಸ್ತು ಸರ್ವರೋಗ ನಿವಾರಿಣಿ ಆರೋಗ್ಯ ಲಕ್ಷ್ಮಿ ವಂದೇಹಂ ಆಯುರ್ದೇಹಿ ಶ್ರಿಯಂ ದೇಹಿ ಸರ್ವಕಾಮಾಶ್ಚ ದೇಹಿ ಮೇ. ವಿದ್ಯಾಭ್ಯಾಸಕ್ಕಾಗಿ ಪ್ರಾರ್ಥನೆ ಮಾಡು. ವಿದ್ಯಾಲಕ್ಷ್ಮಿ ನಮಸ್ತೇಸ್ತು ಬ್ರಹ್ಮ ವಿದ್ಯಾ ಸ್ವರೂಪಿಣಿ ವಿದ್ಯಾಂ ದೇಹಿ ಕಲಾಂ ದೇಹಿ ಸರ್ವಕಾಮಾಶ್ಚ ದೇಹಿ ಮೇ. ಇನ್ನು ಮೂರನೇ ಹಂತದಲ್ಲಿ ಲಕ್ಷ್ಮಿಯನ್ನ, ಅಮ್ಮ ನೀನು ಸರ್ವಾರ್ಥ ಸಾಧಿಕೆ, ಎಲ್ಲವನ್ನ ಸಾಧಿಸಬಲ್ಲವಳು ನೀನು, ಯಾವಾಗಲೂ ನಿನ್ನ ಜೊತೆ, ನೀನು ನನ್ನ ಜೊತೆನೇ ಇದ್ದು ನಾನು ಕೂಡ ಎಲ್ಲವನ್ನ ಸಾಧಿಸುವುದಕ್ಕೆ ನೀನು ನನ್ನ ಜೊತೆನೇ ಇರಮ್ಮ, ಯಾಕೆಂದರೆ ನೀನು ಸರ್ವಾರ್ಥ ಸಾಧಿಕೆ ಅಂತ ಹೇಳಿ ಕೇಳ್ಕೋಬೇಕು. ಜೊತೆಯಲ್ಲಿ ಹೇಳು, ಸರ್ವಮಂಗಲ ಮಾಂಗಲ್ಯೇ
ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಜಯ ನಾರಾಯಣಿ ನಮೋಸ್ತುತೆ.
ನಾಲ್ಕನೆಯ ಹಂತದಲ್ಲಿ ಲಕ್ಷ್ಮಿಯನ್ನ ಏನಂತ ಪ್ರಾರ್ಥನೆ ಮಾಡಬೇಕು ಅಂತ ಅಥರ್ವಣ ವೇದದ ಋಷಿಗಳು ನಮಗೆ ಲಕ್ಷ್ಮೀ ಹೃದಯ ರಹಸ್ಯದಲ್ಲಿ ಹೇಳ್ಕೊಟ್ಟಿದ್ದಾರೆ. ನಿನಗೂ ಬರುತ್ತೆ, ಜೊತೆಯಲ್ಲಿ ಹೇಳು.
ಅಮೃತಹಸ್ತಾಯ ವಿದ್ಮಹೇ.
महाशक्तिनेत्राय धीमहि तन्नो अप्पाजि प्रचोदयात्। ॐ सुवर्णवृष्टिं कुरु मे गृहे श्रीः, सुधान्यवृद्धिं कुरु मे गृहे श्रीः, कल्याणवृद्धिं कुरु मे गृहे श्रीः, विभूतिवृद्धिं कुरु मे गृहे श्रीः। सुवर्णवृष्टिं कुरु मे गृहे श्रीः, सुधान्यवृद्धिं कुरु मे गृहे श्रीः, कल्याणवृद्धिं कुरु मे गृहे श्रीः, विभूतिवृद्धिं कुरु मे गृहे श्रीः। ಅಮ್ಮ, ಸುವರ್ಣವೃಷ್ಟಿಂ ಕುರು ಮೇ ಗೃಹೇ ಶ್ರೀ, ಸುಧಾನ್ಯವೃದ್ಧಿಂ ಕುರು ಮೇ ಗೃಹೇ ಶ್ರೀ, ಕಲ್ಯಾಣವೃದ್ಧಿಂ ಕುರು ಮೇ ಗೃಹೇ ಶ್ರೀ, ವಿಭೂತಿವೃದ್ಧಿಂ ಕುರು ಮೇ ಗೃಹೇ ಶ್ರೀ. ಲೋಕಾ ಸಮಸ್ತಾ ಸುಖಿನೋ ಭವಂತು. ಲೋಕಾ ಸಮಸ್ತಾ ಸುಖಿನೋ ಭವಂತು. ಲೋಕಾ ಸಮಸ್ತಾ ಸುಖಿನೋ ಭವಂತು. ಸಮಸ್ತ ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಸರ್ವಂ ಶ್ರೀ ಜಗದಂಬಾರ್ಪಣಮಸ್ತು. ಸರ್ವಂ ಶ್ರೀ ಗುರುಚರಣಾರ್ಪಣಮಸ್ತು.
ದುರ್ಗಾ ಸಂಸ್ಥಾನಕ್ಕೆ, ದುರ್ಗಾ ಸಂಸ್ಥಾನಕ್ಕೆ, ದುರ್ಗಾ ಸಂಸ್ಥಾನಕ್ಕೆ, ಶ್ರೀಮಾತಾ ಅಪ್ಪಾಜಿಯವರಿಗೆ, ಶ್ರೀಮಾತಾ ಅಪ್ಪಾಜಿಯವರಿಗೆ, ಶ್ರೀಮಾತಾ ಅಪ್ಪಾಜಿಯವರಿಗೆ.
ಸ್ವಸ್ತಿಸ್ತು.